ಸರ್ಕಾರ ವರ್ಸಸ್ ಸಾರಿಗೆ ನೌಕರರ ಸಂಘರ್ಷಕ್ಕೆ ಹನ್ನೊಂದು ದಿನಗಳ ತಾತ್ಕಾಲಿಕ ಬ್ರೇಕ್ ಸಿಕ್ಕಿದೆ. ತಾತ್ಕಾಲಿಕವಾಗಿ ಮುಷ್ಕರ ವಾಪಸ್ ಪಡೆದಿದ್ದಾರೆ ಸಾರಿಗೆ ನೌಕರರ ಒಕ್ಕೂಟದ ಮುಖಂಡರು. ರಾಜ್ಯ ಸರ್ಕಾರಕ್ಕೆ ಸಾರಿಗೆ ನೌಕರರಿಂದ ಮಾರ್ಚ್ ಎರಡರ ಡೆಡ್ಲೈನ್ ನೀಡಲಾಗಿದ್ದು, ಮಾರ್ಚ್ ಎರಡರ ಒಳಗೆ ವೇತನ ಪರಿಷ್ಕರಣೆ ಮಾಡಿ ಅಂತ ಒತ್ತಾಯಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಐದರ ಮಾರ್ಚ್ನಿಂದ ಸಂಬಳ ಪರಿಷ್ಕರಣೆಗೆ ಒಪ್ಪಿಲ್ಲ. ಹಾಗೆ ಸಾರಿಗೆ ನೌಕರರು ಇಪ್ಪತ್ತಾರು ತಿಂಗಳ ಸಂಬಳ ಹಿಂಬಾಕಿ ಕೊಡೋ ಸರ್ಕಾರದ ನಿರ್ಧಾರಕ್ಕೂ ಕೂಡ ಒಪ್ಕೊಂಡಿಲ್ಲ. ರಾಜ್ಯ ಸರ್ಕಾರಕ್ಕೆ ಹನ್ನೊಂದು ದಿನಗಳ ಡೆಡ್ಲೈನ್ ಕೊಟ್ಟಿದೆ ಸಾರಿಗೆ ನೌಕರರ ಸಂಘ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಜನವರಿಯಿಂದ ವೇತನ ಪರಿಷ್ಕರಣೆ ಆಗಬೇಕು, ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ನಿಂದ ಅಲ್ಲ. ಜೊತೆಗೆ ಮೂವತ್ತ ಎಂಟು ತಿಂಗಳ ವೇತನ ಹಿಂಬಾಕಿ ಪಾವತಿಗೆ ಪಟ್ಟು ಹಿಡಿದಿದ್ದಾರೆ ನೌಕರರು. ಸರ್ಕಾರ ನಮ್ಮ ಒತ್ತಡಕ್ಕೆ ಮಣಿದು ಕೆಲ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಒಪ್ಪಿದೆ. ಎಸ್ಎಸ್ಎಲ್ಸಿ ಪಿಯುಸಿ ಪರೀಕ್ಷೆ ಇರೋದ್ರಿಂದ ತಾತ್ಕಾಲಿಕವಾಗಿ ಮುಷ್ಕರ ವಾಪಸ್ ಪಡೆದಿದ್ದೇವೆ. ಮುಷ್ಕರ ವಾಪಸ್ ಬಳಿಕ ಜಂಟಿ ಕ್ರಿಯಾ ಸಮಿತಿಯ ವಿಜಯ್ ಭಾಸ್ಕರ್ ಹೇಳಿಕೆ ನೀಡಿದ್ದಾರೆ. ಏಕಾಏಕಿ ಮುಷ್ಕರ ಮಾಡಿದ್ರೆ ರಾಜ್ಯದಾದ್ಯಂತ ಜನರಿಗೆ ಸಮಸ್ಯೆಯಾಗುತ್ತೆ. ಮಾರ್ಚ್ ಎರಡರಿಂದ ಹಂತ ಹಂತವಾಗಿ ಸಾರಿಗೆ ನೌಕರರು ಹೋರಾಟ ಮಾಡ್ತೀವಿ, ಬೇಡಿಕೆ ಈಡೇರಿಸುವವರೆಗೆ ಹೋರಾಟ ನಿಲ್ಲಲ್ಲ ಅಂತ ಮುಖಂಡ ವಿಜಯ್ ಭಾಸ್ಕರ್ ಹೇಳಿದ್ದಾರೆ.
ಒಂದು ವಿಚಾರ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಒಂದು ಸಾಮೂಹಿಕ ಚಳವಳಿಯಲ್ಲಿ ತೀರ್ಮಾನ ಮಾಡೋದು ನಾಯಕತ್ವ. ಆ ನಾಯಕತ್ವ ತೀರ್ಮಾನ ಮಾಡಿ ಸಂದರ್ಭದಲ್ಲಿ ಎಲ್ಲರೂ ಅದನ್ನು ಒಪ್ತಾರೆ ಅಂತಿಲ್ಲ. ನಮ್ಗೊಂದು ಭರವಸೆ ಏನಿದೆ, ಇವತ್ತು ಯಾರು ನಮ್ಮನ್ನ ನಮ್ಮ ತೀರ್ಮಾನ ಸರಿ ಇಲ್ಲ ಅಂತ ಹೇಳಿದ್ರು ಅವ್ರ ಊರಿಗೆ ವಾಪಸ್ ಹೋಗುವಷ್ಟರೊಳಗಡೆ ನಮ್ಮ ತೀರ್ಮಾನ ಸರಿ ಅನ್ನೋ ಅಭಿಪ್ರಾಯಕ್ಕೆ ಬರ್ತಾರೆ. ಯಾಕಂದ್ರೆ ಈ ಲೀಡರ್ಶಿಪ್ ಅನ್ನೋದು ಬಹಳ ಜವಾಬ್ದಾರಿಯುತವಾದ ಒಂದು ಇದು ಹೊಣೆ. ಅದು ನಾವು ಅದನ್ನ ನಿರ್ವಹಿಸೋ ಸಂದರ್ಭದಲ್ಲಿ ಎಲ್ಲರನ್ನೂ ನಾವು ಖುಷಿ ಮಾಡ್ತೀವಿ ಅಂತ ಹೋದ್ರೆ ನಾವು ದೊಡ್ಡ ದೊಡ್ಡ ಅನಾಹುತಗಳು ಮಾಡ್ತೀವಿ. ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಆಗಿದ್ದಿದೆ, ಇಲ್ಲಿ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಜನ ಹಿಂಗ್ ಕೂಗಾಡಿದ್ರು ಅಂತ ಹೇಳಿ ಅವರನ್ನ ಕಂಟ್ರೋಲ್ ಮಾಡೋಕ್ಕಾಗದೆ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಿದ್ರು, ಯಾರು ಕರೆದು ಮಾತಾಡ್ಲಿಲ್ಲ. ಕೊನೆಗೆ ಹ್ಯೂಜ್ ವಿಕ್ಟಿಮೈಸೇಷನ್ ಆಯ್ತು, ಅದು ಇನ್ನೂ ಇತ್ಯರ್ಥ ಆಗಿಲ್ಲ. ಇನ್ನು ಬಿ ಎಂ ಟಿ ಸಿಲಿ ಇನ್ನೂರ ಐವತ್ತು ಜನ ಇದ್ದಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಮುಖ್ಯವಾಗಿ ಪರೀಕ್ಷಾ ಸಮಯ, ವಿದ್ಯಾರ್ಥಿಗಳು ಶಾಲೆಗೆ ಪರೀಕ್ಷೆಗೆ ಹೋಗ್ಬೇಕು. ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಪ್ರಯಾಣಿಕರ ಹಿತನೂ ನಾವು ಮರೆತು ನಮ್ಮದೇ ಆಕ್ರೋಶ ಬೇಸರನ್ನ ಹೊರಗಾಕ್ಬಿಟ್ರೆ ನಮ್ಮನ್ನು ಯಾರು ಒಂದು ಜವಾಬ್ದಾರಿಯುತ ಸಂಘಟನೆ ಅಂತಾರೆ. ಇವತ್ತು ಮಾಧ್ಯಮಗಳು ಬಹಳ ದೊಡ್ಡ ರೀತಿಯಲ್ಲಿ ನಮಗೆ ಬೆಂಬಲ ಕೊಟ್ಟಿದೆ, ನಾಡಿನ ಜನ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ನಾವು ಆ ಸಿಂಪತಿನ ಕಳ್ಕೊಂಡ್ವಿ ಅಂದ್ರೆ ಯಾವ ಸರ್ಕಾರ ನಮ್ಮ ಬೇಡಿಕೆನ ಒಪ್ಪುತ್ತೆ? ಅದರಿಂದ ಇದೆಲ್ಲವನ್ನು ಸಮಗ್ರವಾಗಿ ಚರ್ಚೆ ಮಾಡಿ ಪೊಲೀಸ್ ಅವರು ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಇವತ್ತು ಅವ್ರು ಲಾಠಿ ಬೀಸಲಿಲ್ಲ.
ಇವತ್ತು ಕಾಲಾವಕಾಶ ಏನೂ ನಾವು ಕೊಟ್ಟಿಲ್ಲ. ಮಾರ್ಚ್ ಎರಡನೇ ತಾರೀಕು ಒಳಗಡೆ ಮೀಟಿಂಗ್ ಕರೀದೇ ಇದ್ರೆ ಎಂ ಡಿ ಅವರ ಲೆವೆಲಲ್ಲಿ ನಾವು ಮಂತ್ರಿಗಳನ್ನ ಮುಖ್ಯಮಂತ್ರಿಗಳನ್ನ ನಾವು ಕೇಳೋದಿಲ್ಲ. ಅವ್ರು ಬಜೆಟಲ್ಲಿ ಬ್ಯುಸಿ ಇದ್ದಾರೆ, ಅವ್ರ ಕೆಲಸ ಅವ್ರು ಮಾಡಲಿ. ನಮ್ಮನ್ನ ಮೀಟಿಂಗ್ ಕರೆದು ಚರ್ಚೆ ಶುರು ಮಾಡಿ ಬೇಡಿಕೆ ಒಪ್ಕೊಳ್ರಿ ಅಂತ ಇಲ್ಲ. ಒಪ್ಪಿದ್ರೆ ಈಗ ಅವರೇ ಹೇಳಿದಾರೆ ಒಂದು ಒಂದು ನಾಲ್ಕು ಇಪ್ಪತ್ತೈದು ಅಂತ, ನಾವು ಒಂದು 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 ಇಪ್ಪತ್ತ ನಾಲ್ಕು ಅಂತ ಇದ್ದೀವಿ. ಇದನ್ನ ಆಮೇಲೆ ಚರ್ಚೆ ಮಾಡೋಣ, ನೀವು ಎಷ್ಟು ಪರ್ಸೆಂಟ್ ಕೊಡ್ತೀರಾ ಹೇಳಿ. ಆಮೇಲೆ ನಾವು ಇಬ್ಬರು ಕೂದ್ ಕೂಡಿ ಅದನ್ನ ಒಂದು ಸಮಾಧಾನ ಎರಡು ಕಡೆ ಮಾಡೋಣ.
ಸರ್, ಇಪ್ಪತ್ತಾರು ತಿಂಗಳ ಹಿಂಬಾಕಿ ಕೊಡೋಕೆ ಒಪ್ಪಿಗೆ ಇದೆ ಸರ್ ನೀವು ಅದನ್ನ?
ಸರ್, ನಾವು ಇಪ್ಪತ್ತಾರು ತಿಂಗಳು ಹಿಂಬಾಕಿ ಒಪ್ಪಿಲ್ಲ. ಅವ್ರು ಏನು ಹಣ ಬಿಡುಗಡೆ ಮಾಡ್ತಾರೆ, ನೀವು ಅದನ್ನ ತಗೊಳ್ರಿ ಅಂತ ನಾವು ನೌಕರರಿಗೆ ನಾವು ಕರೆ ಕೊಡೋದು, ತಗೊಳ್ಳಿ.
ತಗೊಳ್ಳಿ.
ಉಳಿದ ಇದಕ್ಕೆ ನಮ್ಮ ಹೋರಾಟ ಮುಂದುವರ್ಸೋಣ. ಮುಂದಿನ ಬರೋ ಹೋರಾಟನ ಇನ್ನು ಮೂವತ್ತೆಂಟು ತಿಂಗಳು ಬರಲೇಬೇಕಾದ್ ಮತ್ತೆ ಅವ್ರು ಕೊಡಲ್ಲ ಅಂದಿರೋದು ಯಾರಿಗೆ? ಒಂದು ಒಂದು ಇಪ್ಪತ್ತರಿಂದ ಮೂವತ್ತೊಂದು ಹನ್ನೆರಡು ಇಪ್ಪತ್ತರವರೆಗೂ ಆಗಿರ್ತಕ್ಕಂಥ ಒಂದು ವರ್ಷ.
ಆ ಒಂದು ವರ್ಷ.
ಅದರಲ್ಲಿ ಮೂರ್ ಸಾವಿರದ ಇನ್ನೂರು ಜನ ರಿಟೈರ್ ಆಗಿದ್ದಾರೆ. ಎಂ ಡಿ ಅವರು ಹೇಳಿದ್ದಾರೆ ಇಲ್ಲಿ ಎಲ್ಲರ ಜನರ ಮುಂದೆನೆ, ಅವ್ರ ಹಿತಾಸಕ್ತಿ ನಾವು ಕಾಪಾಡ್ತೀವಿ ಅಂತ. ಅದು ಇತ್ಯರ್ಥ ಆಗೋದ್ರೆ ನಮಗೂ ಸರ್ಕಾರಕ್ಕೂ ಐನೂರ ಇಪ್ಪತ್ತೊಂದು ಕೋಟಿ ವ್ಯತ್ಯಾಸ ಇರಲ್ಲ, ಇನ್ನೂ ಕಡಿಮೆ ಆಗುತ್ತೆ. ಬರೀ ಇನ್ನೂರು ಕೋಟಿ ಮುನ್ನೂರು ಕೋಟಿ ಡಿಫರೆನ್ಸ್ಗೆ ನಾವು ಇಂಡೆಫಿನೆಟ್ ಸ್ಟ್ರೈಕ್ ಮಾಡಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನರಿಗೆ ನಾವು ಬೇಜಾರು ಮಾಡಲಿಕ್ಕೆ ನಾವು ತಯಾರಿಲ್ಲ.
ಜಂಟಿ ಕ್ರಿಯಾ ಸಮಿತಿಯಿಂದ ಮುಷ್ಕರ ವಾಪಸ್ಗೆ ನೌಕರರು ವಿರೋಧ ವ್ಯಕ್ತಪಡಿಸಿದ್ದು, ಇವತ್ತಿನಿಂದಲೇ ಮುಷ್ಕರ ಮಾಡೋಣ ಅಂತ ಕೆಲ ನೌಕರರು ಆಕ್ರೋಶ ವ್ಯಕ್ತಪಡಿಸಿದ್ರು. ಬೇಡಿಕೆ ಈಡೇರಿಸುವವರೆಗೆ ಹೋರಾಟ ಮಾಡೋದಕ್ಕೆ ಪಟ್ಟು ಹಿಡಿದಿದ್ದಾರೆ ನೌಕರರು. ಮುಷ್ಕರ ಹಿಂಪಡೆಯೋ ನಿರ್ಧಾರ ಘೋಷಣೆ ಆಗ್ತಾ ಇದ್ದ ಹಾಗೆ ಕೆಲ ನೌಕರರು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ರು. ಬೇಡಿಕೆ ಈಡೇರಿಸೋವರೆಗೆ ಮುಷ್ಕರ ಹಿಂದಕ್ಕೆ ತೆಗೆದುಕೊಳ್ಳೋದು ಬೇಡ, ಹೋರಾಟ ಮಾಡಿ ಅಂತ ಕೆಲ ನೌಕರರು ಪಟ್ಟು ಹಿಡಿದ್ರು. ಜಂಟಿ ಕ್ರಿಯಾ ಸಮಿತಿಯಲ್ಲಿ ಒಂದು ನಿರ್ಧಾರಕ್ಕೆ ಬಂದು ಅದರ ಘೋಷಣೆ ಆಗ್ತಾ ಇದ್ದ ಹಾಗೆ ಕೆಲ ನೌಕರರು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಇದು Asianet news network ಪ್ರಸ್ತುತಿ.